Ma'am, ma'am. Ready, ready, ready. Okay.
ಈ ಕಡೆ ಬನ್ನಿ. ಓಕೆ ಆಯ್ತಾ? ಈ ಕಡೆ ಬನ್ನಿ.
Okay, clap. ನೋಡಿ ಸರ್.
ಹಾಂ ಸರ್, ಸ್ವಲ್ಪ ಕ್ಲೋಸ್ ಆಗಿ ಬನ್ನಿ. Sir, sir. Okay sir.
ಇಲ್ಲೇ ನೋಡ್ಕೊಂಡು ಮಾತಾಡಿ ಸರ್ ನೀವು ಅಲ್ಲಿ.
ಇಲ್ಲಿ ಅವಕಾಶ ಕೊಟ್ಟ ಎಲ್ಲ HM ಅವರು ಮತ್ತು ಪಂಚಾಯತ್, ಗ್ರಾಮ ಪಂಚಾಯತಿಯವರು, ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಇದು ನಾವು ಇದು ಒಂದೇ ಸ್ಕೂಲಲ್ಲ, ಪ್ರತಿ ಸ್ಕೂಲ್ ನಾವು ಮಾಡ್ತಾಯಿದ್ವಿ, ಗೌರ್ಮೆಂಟ್ ಸ್ಕೂಲು. ಆದ್ದರಿಂದ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಬಡ ಮಕ್ಕಳು ಡೆವಲಪ್ ಆಗಬೇಕು ಅವ್ರ ಎಜುಕೇಷನಲ್ಲಿ. ಇದಕ್ಕೆ ಮುಂದೆ ಈ ಥರ ಅವಕಾಶ ನಮ್ಗೆ ಕೊಟ್ಟರೆ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ಮುಗಿಸ್ಕೊಡ್ತೀನಿ.
ಸರ್, ಈ ಪ್ರಾಜೆಕ್ಟ್ ಎಷ್ಟು ಕಾಸ್ಟ್ ಆಯ್ತು ಸರ್?
ಈಗ ಅಬೌಟ್ 40 ಆಯ್ತು ಸರ್, 41 ಲ್ಯಾಕ್ಸ್ ಆಯಿತು. ಇವತ್ತೆಲ್ಲ ಕೋಆಪ್ರೇಟ್ ಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು. Thank you sir, thank you sir.
Sir, ಇನ್ನು ಮುಂದೆ ಯಾವ ಥರ ಕೆಲಸ ಮಾಡ್ತಾ ಇದ್ದೀರಾ ಸರ್ ನೀವು ಸ್ಕೂಲ್ಗಳಿಗೆ?
ಎಲ್ಲ ಡೋನರು ಇದು ನಮಗೆ ಸಪೋರ್ಟ್ ಮಾಡೋದ್ರಿಂದ ನಾವು ಇದೆಲ್ಲ ಮಾಡಿದಂತೆ ಶಿವರಾಮಕೃಷ್ಣ ಫೈವ್ ಸ್ಟಾರ್ ಕಂಪನಿ.
ಗೌರ್ಮೆಂಟ್
ಫರ್ದರ್ ಏನು ಎಲ್ಲ ಅವಕಾಶ ಕೊಟ್ಟರೆ ಡೆಫಿನೆಟ್ಲಿ ನಾವು ಡೋನರ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಾವು ಪ್ರಾಜೆಕ್ಟ್ಸ್ ಎಲ್ಲ ಮುಗಿಸ್ಕೊಡ್ತೀವಿ.
ಎಷ್ಟು ಸ್ಕೂಲ್ಗಳು ಅನ್ಕೊಂಡಿದ್ದೀರಾ ಸರ್?
ನಾವು ಈಗ ಐದು ಆರು ಸ್ಕೂಲ್ ಈಗ ನಡೀತಾ ಇದೆ. ನಮ್ಮ ಜಯಂತಿ ನಗರ್ ಅದು ಗೌರ್ಮೆಂಟ್ ಸ್ಕೂಲು ಪ್ರಾಜೆಕ್ಟ್ ನಡೀತಾ ಇದೆ. ಇಲ್ಲಿ ಮುಗಿದ ತಕ್ಷಣ ಅಲ್ಲಿ ಮುಂಚೆ ಸ್ಟಾರ್ಟ್ ಮಾಡಿಬಿಟ್ವಿ ಒಂದು 3 ದಿವಸ ಮುಂಚೆ. ಅದು ನಡೀತಾ ಇದೆ. Thank you.
ಮುಖ್ಯ ಉದ್ದೇಶ ಏನು ಸರ್? ಮುಖ್ಯ ಉದ್ದೇಶ, ಮುಖ್ಯ ಉದ್ದೇಶ.
ಮುಖ್ಯ ಉದ್ದೇಶ
ಇದು ಅವಕಾಶ ಕೊಟ್ಟರೆ ದೊಡ್ಡ ದೊಡ್ಡ ಸ್ಕೂಲು ನಾವು ಕಾಲೇಜು ನಾವು ಕಟ್ತೀವಿ, ಡೆಫಿನೆಟ್ಲಿ ಕಟ್ತೀವಿ, 110%. ನಿಮ್ಮ ಮುಂದೆ ಹೇಳಿದ್ದೀವಿ. ಇನ್ನು ಮೀಡಿಯಾದವರು ಸಹಕಾರ ಮಾಡಿ ತುಂಬ ಧನ್ಯವಾದಗಳು ಸರ್, ಧನ್ಯವಾದ.
ಸರ್, ಸ್ಪಾನ್ಸರ್ಶಿಪ್ ಯಾರು ಮಾಡ್ತಾ ಇದ್ದಾರೆ ಸ್ಪಾನ್ಸರ್ಶಿಪ್ ಯಾರು?
ಸರ್? ಸ್ಪಾನ್ಸರ್ಸ್ ಡೋನರ್ಸ್, CSR fund ಅದು. ಡೋನರ್ಸು ಕಂಪನಿಗಳು, ಫೈವ್ ಸ್ಟಾರ್ ಕಂಪನಿ ಅವ್ರು ರೆಗ್ಯುಲರ್ ಆಗಿ ನಾವು ಮಾಡ್ತಾ ಇದ್ದಾರೆ. ಇನ್ನು ಕಂಪನಿಗಳು ತುಂಬ ಫಾರ್ವರ್ಡ್ ಬರ್ತಾ ಇದ್ದಾರೆ. ಈಗ ನೀವು ಸ್ವಲ್ಪ ಹೈಲೈಟ್ ಮಾಡಿ ಅವ್ರಿಗೆಲ್ಲ ಹೇಳಿ ನಮ್ಗೆ ಅವಕಾಶ ಮಾಡಿಕೊಟ್ರೆ ಅದು ಒಳ್ಳೆಯದಾಗುತ್ತೆ.
Okay sir.
ಸ್ವಲ್ಪ ಹಿಂದೆ ಬರೋ ವಿಜಯ್.
ಈ ಕಡೆ ಬರಲ್ಲ.
ಕಿಶೋರ್.
ಹಾಂ.
ಹೇಳಿ ಸರ್.
ನಾನು KV Nagaraj ಅಂತ, ಗ್ರಾಮ ಪಂಚಾಯತ್ ಮೆಂಬರು. ಸರ್ಕಾರಿ ಶಾಲೆಗಳನ್ನ ಅಭಿವೃದ್ಧಿಪಡಿಸೋ ವಿಚಾರದಲ್ಲಿ ಇಡೀ ಮಹದೇವಪುರ ಕ್ಷೇತ್ರದಲ್ಲಿ NGO ಸಹಭಾಗಿತ್ವದಲ್ಲಿ ಸನ್ಮಾನ್ಯ ಶ್ರೀ ಕ್ಷೇತ್ರದ ಶಾಸಕರಾದಂತಹ ಮಂಜುಳಾ ಅರವಿಂದ್ ಲಿಂಬಾವಳಿಯವರು, ಅದೇ ರೀತಿ ನಮ್ಮ ಮಾಜಿ ಸಚಿವರು ಆದಂತಹ ನಮ್ಮ ನಾಯಕರಾದಂತಹ ಅರವಿಂದ್ ಲಿಂಬಾವಳಿ ಸಾಹೇಬರ ಒಂದು ನೇತೃತ್ವದಲ್ಲಿ ಏನಿವತ್ತು ಕಿತ್ನೂರು ಗ್ರಾಮ ಪಂಚಾಯತಿಯಲ್ಲಿ ನಾವು ಈ ಶಾಲೆಗೆ ಅವಕಾಶ ಮಾಡಿಕೊಟ್ಟು ಅದು ಕಟ್ಟೋದಕ್ಕೆ NGOಗಳಿಗೆ ನಾವು ಜಾಗವನ್ನು ಕೊಟ್ಟು ಈ ಸರ್ಕಾರಿ ಶಾಲೆಯಲ್ಲಿ ಒಂದೆರಡು ಕಟ್ಟಡಗಳನ್ನ ಕಟ್ಟಿಸಿದ್ದಾರೆ. ಈ ಒಂದು ವಿಚಾರದಲ್ಲಿ ನಮ್ಮ ಏನು CSR ಫಂಡಿಂದ ನಮ್ಮ ಡಾಕ್ಟರ್ ಮೋಹನ್ ಸರ್ ಅವರು, ನಮ್ಮ ಶಿವರಾಮಕೃಷ್ಣರವರು, ಫೈವ್ ಸ್ಟಾರ್ ಇವರು NGOಗಳ ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ರಿ.
ಶಿವರಾಮಕೃಷ್ಣ. ಫೈವ್ ಸ್ಟಾರ್.
ಇದೇ ರೀತಿ ಕಿತ್ನೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಏನಿದು ಮೊದಲನೇ ಬಾರಿಗೆ ಎರಡು ಇದನ್ನ ಕಟ್ಟಡನ ಇದು ಮಾಡಿಕೊಟ್ಟಿದ್ದಾರೆ. ಇವರು ಮುಖ್ಯಸ್ಥರೆಲ್ಲರೂ ಸೇರಿ ಈ ಕ್ಷೇತ್ರದ ಶಾಸಕರು ಲಿಂಬಾವಳಿ ಮೇಡಮ್ ಅವರು, ಮಂಜುಳಾ ಲಿಂಬಾವಳಿ ಮೇಡಮ್ ಅವರು ಇದರಲ್ಲಿ ಹಾಜರಾಗ್ತಾರೆ. ಹಾಜರಾಗಿ ಒಂದು ದೊಡ್ಡ ಮಟ್ಟಕ್ಕೆ ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ಕೊಡೋದಕ್ಕೆ ನಾವೆಲ್ಲರೂ ಸನ್ನದ್ಧವಾಗಿದ್ದೇವೆ. ಈ ಒಂದು ಸಂಸ್ಥೆಯವರಿಗೆ ಯಾರು ಎಲ್ಲ ಈ ಒಂದು ಪುಣ್ಯವಾದಂಥ ಕೆಲಸದಲ್ಲಿ ಭಾಗಿಯಾಗಿದ್ದಾರೆ, ಇವ್ರಿಗೆಲ್ರಿಗೂ ಒಳ್ಳೇದಾಗಲಿ. ಮತ್ತೆ ಈ ಥರ ಸಹ ಸಂಸ್ಥೆಗಳು ಸರ್ಕಾರಿ ಶಾಲೆಗಳನ್ನ ಈ ಕಾಲಘಟ್ಟದಲ್ಲಿ ಎಲ್ಲರೂ ದುಡ್ಡಿರೋರಂಥ ಪ್ರಮುಖರು ಮುಂದೆ ಬರೋದು ವಿಪರ್ಯಾಸ, ಅಂದರೆ ರೇರ್. ಆದರೆ ಇಂಥ ಪುಣ್ಯಾತ್ಮರು ಬಂದಿದ್ದಾರೆ ಅಂದರೆ ನಾವು ಅವರಿಗೆ ನಿಜವಾಗ್ಲೂ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅವ್ರಿಗೆ ದೇವರು ಆರೋಗ್ಯವನ್ನು ಕೊಡಲಿ, ಇನ್ನೂ ಅಭಿವೃದ್ಧಿ ಕೆಲಸ ಮಾಡೋದಕ್ಕೆ ಒಳ್ಳೇದಾಗಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
Okay sir.
ನಮಸ್ಕಾರ.
ನೀವು ಎರಡು ಮಾತಾಡಿ ಸರ್, ನೀವು ಎರಡು
ನೀವು ಒಂದು ಮಾತು, 1 minute.
बात करते Hindi.
Yeah.
ನೀವು ಮಾತಾಡ್ತೀರಾ?
Tamil, English.
Yeah, English, yeah, anything which is comfortable you can speak.
English. Just one more waiting inauguration, ಬೇಗ ಬನ್ನಿ.
Yeah. ಹೌದಾ? ಹಾಂ.
Yeah, good morning.
Bites ತೊಗೊಂಡು.
Yeah, sir, this side. Yeah, see the camera.
Okay, camera camera there.
Yeah.
Okay, ready ready.
Yeah, I am representing Five Star Business Finance Limited. Okay, we Five Star Business Finance Limited, we are having all over India, around 750 plus branches and around 11,000 plus employees are there. We are very much happy through CSR to fund for this government school, for classrooms and other toilet rooms, everything for the construction of this room. I am representing from Five Star. Going forward, if everything goes fine in the sense, I am very much thankful to the local panchayat member, local MLA, sir. I don't know the name of the MLA, but local MLA over, they have given permission.
Manjula Arvind Limbavali
Manjula Arvind Limbavali.
Manjula.
Manjula Arvind Limbavali.
madam.
Mr. Manjula Arvind Mrs.
Arvind Limbavali.
Yeah, thankful to all the Local panchayat people, HM, and especially for the New Mighty Grace Charitable Trust, Mr. Dr. Mohan sir, because without him we cannot do this one. Only because of Mr. Dr. Mohan, I have all the way come forward here, and he funded 40 plus lakhs for this construction of this school. If everything goes fine, we are ready to sponsor more too. Thank you.
ಎಲ್ಲರೂ ಆಗಮಿಸಿದ್ದಾರೆ. ಅವರು ಸಹ ಈ ಒಂದು
24/7 dedicate ಮಾಡಿದ್ದಾರೆ.
కొంచెం వెనక్కి పోవాలా, కొంచెం వెనక్కి పోవాలా. ಮೇಡಮ್, ಸ್ವಲ್ಪ
ಹೌದಾ?
ನೋಡಿ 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 ನೋಡಿ. ಮೇಡಮ್, ಈ ಕಡೆ ನೋಡಿ, ಈ ಕಡೆ ನೋಡಿ, ಈ ಕಡೆ ನೋಡಿ.
No, you put ಇವ್ರ ಕೈಲಿ ಇಟ್ಟು. ಕೃಷ್ಣ ಕುಮಾರ್ ಸರ್, ಬನ್ನಿ.
ಮೇಡಮ್, ಎಲ್ಲ ಮುಂದೆ ಬನ್ನಿ.
ಮಕ್ಕಳು ಬೇಗ ಬನ್ನಿ, ಈಗ ಓಡ್ ಬನ್ನಿ.
ಮೇಡಮ್, ಇನ್ನೊಂದು ಬಾಟ್ಲಿ ನೀರು ತರ್ಸಲ್ಲ ಒಳಗಡೆ.
ಬೇಗ ಬನ್ನಿ, ಬೇಗ.
ಅಲ್ಲೊಂದು ಇಷ್ಟು ಇವ್ರ ಕೈಲಿ.
ಮಕ್ಕಳೆಲ್ಲ ಓಡ್ ಬರ್ಬೇಕು ಬೇಗ. ಬಾಯ್ಸ್.
ಬರ್ಬೇಕಾಗಲ್ಲ ನೀವು. ಅಲ್ಲೋಗಿ ಒಂದು ಸುಮ್ಮನೆ ನಿಮ್ಮ ತಂದೆ ಹೆಸರು. ಹಾಂ, ಮಣ್ಣಾಕಿ.
ಬಾಯ್ಸ್ ಮುಂದೆ ಬನ್ನಿ.
ಸರ್, ಜಗ್ಗು ಕೊಡಿ, ಜಗ್ಗು.
Okay, thank you. Okay sir.